ಸರಿಗಪದ ಸರಿಗ ರಿ ಸದ.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಹಾರ್ಟ್ಫುಲ್ನೆಸ್ನ ಧ್ಯಾನವನ್ನು ಪ್ರಾಯೋಗಿಕವಾಗಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ಒಂದು ಪ್ರಾಯೋಗಿಕ ಪ್ರಾಯೋಗಿಕ ವಿಧಾನ ಇರುತ್ತೆ, ಅದಾದಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಪ್ರಶ್ನೆಗಳೇನಾದ್ರು ಇದ್ದರೆ ಅದನ್ನು ತಗೊಳ್ಳೋಣ. ಮೊಟ್ಟ ಮೊದಲಿಗೆ ಧ್ಯಾನನ ಪ್ರಾಯೋಗಿಕವಾಗಿ ಮಾಡೋದು ಹೇಗೆ ಅಂತ ಹಿಂದಿನ ಒಂದು ಸಂಚಿಕೆಗಳಲ್ಲಿ ನಾವು ಧ್ಯಾನದ ಬಗ್ಗೆ ಹಲವು ವಿಷಯಗಳನ್ನು ತಿಳ್ಕೊಂಡ್ವಿ. ಧ್ಯಾನದ ಪೂರ್ವ ಸಿದ್ಧತೆಗಳನ್ನು ನಾವು ಏನಿದೆ ಅಂತ ತಿಳ್ಕೊಂಡ್ವಿ. ಈಗ ಆ ಸಿದ್ಧತೆಗಳನ್ನು ಉಪಯೋಗಿಸ್ಕೊಂಡು ಹೇಗೆ ಧ್ಯಾನ ಮಾಡೋದು ಅಂತಂತಂದ್ಬಿಟ್ಟು ನಾವು ನೋಡೋಣ, ಪ್ರಾಯೋಗಿಕವಾಗಿ ಮಾಡೋಣ. ಸೊ ಅದು ಅದಕ್ಕೆ ಮುಂಚೆ ಇನ್ನೂ ಒಂದು ಅಂಶ ಏನಪ್ಪ ಅಂತಂದರೆ, ಧ್ಯಾನದ ಪೂರ್ವ ಸಿದ್ಧತೆಯಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾದಂತಹ ಒಂದು ಅಂಶ ಇದೆ. ಏನು ಅಂತಂದರೆ, ಧ್ಯಾನ ಮಾಡುವಾಗ ಏನು ಉಪಯೋಗಿಸ್ತೀವಿ? ನಮ್ಮ ದೇಹ ಮತ್ತು ಮನಸ್ಸುಗಳನ್ನು ಒಂದು ಸಮಸ್ಥಿತಿಗೆ ನಾವು ತರಬೇಕು. ಸೊ ಮನಸ್ಸನ್ನು ನಾವು ಒಂದು ಸಮಸ್ಥಿತಿಗೆ ತರಕ್ಕೆ ಮುಂಚೆ ದೇಹ ಸಹ ಒಂದು ಸಮಸ್ಥಿತಿನಲ್ಲಿರೋದು ಬಹಳ ಮುಖ್ಯ. ಅದಕ್ಕೋಸ್ಕರ ಒಂದು ವಿಶ್ರಾಂತಿ ವಿಧಾನ ಅಂತ ಇದೆ. ಆ ಮೂಲಕ ದೇಹದ ಎಲ್ಲ ಅಂಗಗಳನ್ನು ಸಮಸ್ಥಿತಿಗೆ ತಂದು ಅವು ಅವು ಅವುಗಳನ್ನು ಆರಾಮದಾಯಕವನ್ನಾಗಿ ಮಾಡಿ ನಂತರ ನಾವು ಧ್ಯಾನಕ್ಕೆ ಮುನ್ನಡೆಯೋಣ. ಸೊ ಈಗ ನಾನು ಕೆಲವು ಸೂಚನೆಗಳನ್ನು ಕೊಡ್ತೀನಿ. ನಾನು ಆ ಸೂಚನೆಗಳನ್ನು ನೀವು ಫಾಲೋ ಮಾಡಿ. ಸೊ ಮೊದಲು ವಿಶ್ರಾಂತಿ ವಿಧಾನನ ಮಾಡಿ ಆಮೇಲಿಂದ ಧ್ಯಾನನೂ ಸಹ ಮಾಡಿಸ್ತೀನಿ. ಅದಾದಮೇಲೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ತಗೊಳ್ಳೋಣ. ಎಲ್ಲರೂ ನಮ್ಮ ಬೆನ್ನು ಮತ್ತು ಕತ್ತನ್ನು ನೇರವಾಗಿ ಇಟ್ಕೊಳ್ಳೋಣ. ಆರಾಮದಾಯಕ ಭಂಗಿನಲ್ಲಿ ಕೂತ್ಕೊಳ್ಳೋಣ. ಕಣ್ಣುಗಳನ್ನು ಮೃದುವಾಗಿ ಮುಚ್ಕೊಳ್ಳೋಣ. ಮೊದಲು ಕಾಲ್ಬೆರಳುಗಳಿಂದ ಶುರು ಮಾಡೋಣ. ಭೂಮಿಯಿಂದ ಒಂದು ಶಕ್ತಿ ಒಂದು ಬಂದು ನಿಮ್ಮ ಕಾಲ್ಬೆರಳುಗಳನ್ನು ಪ್ರವೇಶಿಸ್ತಾ ಇದೆ ಮತ್ತು ಅದನ್ನು ವಿಶ್ರಾಂತಿಗೊಳಿಸ್ತಾ ಇದೆ ಅನ್ನೋ ಒಂದು ಸೂಚನೆಯನ್ನು ಕೊಡಿ.
ಅದು ಶಮನಕಾರಿ ಶಕ್ತಿ ಅನ್ನೋ ಒಂದು ಸೂಚನೆಯನ್ನು ಮನಸ್ಸಿನಲ್ಲಿರಲಿ. ಭೂಮಿಯಿಂದ ಶಮನಕಾರಿ ಶಕ್ತಿ ನಿಮ್ಮ ಕಾಲ್ಬೆರಳುಗಳನ್ನು ಪ್ರವೇಶಿಸಿ ಅದನ್ನು ವಿಶ್ರಾಂತಿಗೊಳಿಸ್ತಾ ಇದೆ. ಅದು ಇಡೀ ಪಾದಗಳನ್ನು ವಿಶ್ರಾಂತಿಗೊಳಿಸಲಿ. ಹಾಗೆಯೇ ಮೊಣಕಾಲುಗಳ ತನಕ ಅದು ಹರಿದು ಎರಡೂ ಮೊಣಕಾಲುಗಳು ವಿಶ್ರಾಂತ ಸ್ಥಿತಿಗೆ ಬರಲಿ. ಹಾಗೆ ತೊಡೆಗಳು, ನೀವು ಕುಳಿತಿರೋ ಭಾಗ, ಹೊಟ್ಟೆ ಮತ್ತು ಸೊಂಟದ ಭಾಗ ಇವುಗಳನ್ನು ವಿಶ್ರಾಂತಿಗೊಳಿಸಿ. ಹಾಗೆ ಭುಜದವರೆಗೂ ಸಹ ಈ ಶಕ್ತಿ ಹರಿದು ಎಲ್ಲ ಅಂಗಾಂಗಗಳು ವಿಶ್ರಾಂತ ಸ್ಥಿತಿಗೆ ಬರಲಿ. ಹಾಗೆ ತೋಳುಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಕೈಗಳು, ಮಣಿಕಟ್ಟು, ಕೈ ಬೆರಳುಗಳು, ತೋಳುಗಳು ಮತ್ತು ಕೈಗಳು, ಕೈಗಳ ಮಣಿಕಟ್ಟು ಎಲ್ಲವೂ ಸಹ ವಿಶ್ರಾಂತ ಸ್ಥಿತಿಗೆ ಬರಲಿ. ಹಾಗೆ ಬೆನ್ನಿನ ಭಾಗಕ್ಕೆ ನಿಮ್ಮ ಗಮನ ಬರಲಿ. ಬೆನ್ನಿನ ಕೆಳಭಾಗ, ಬೆನ್ನಿನ ಮೇಲ್ಭಾಗ ಮತ್ತು ಬೆನ್ನುಹುರಿ ಎಲ್ಲವೂ ವಿಶ್ರಾಂತ ಸ್ಥಿತಿಗೆ ಬರಲಿ. ಕತ್ತಿನ ಭಾಗಕ್ಕೆ ನಿಮ್ಮ ಗಮನ ಬರಲಿ. ಕುತ್ತಿಗೆಯ ನರ, ಮುಖದ ಎಲ್ಲ ಭಾಗಗಳು ಎಲ್ಲವೂ ವಿಶ್ರಾಂತ ಸ್ಥಿತಿಗೆ ಬರಲಿ. ಹಣೆ, ತಲೆಯ ಮೇಲ್ಭಾಗ, ತಲೆಯ ಹಿಂಭಾಗ ಅವು ಸಹ ವಿಶ್ರಾಂತಗೊಳ್ಳಲಿ. ಇಡೀ ಶರೀರವನ್ನು ಒಮ್ಮೆ ಅವಲೋಕಿಸಿ. ಕಣ್ಣುಗಳನ್ನು ಮುಚ್ಕೊಂಡೆ. ಯಾವುದಾದರೂ ಭಾಗ ಇನ್ನೂ ಸಡಿಲ ಅನಿಸದೇ ಇದ್ದರೆ ಆ ಭಾಗಕ್ಕೆ ನಿಮ್ಮ ಗಮನವನ್ನು ಕೊಟ್ಟು ಶಮನಕಾರಿ ಶಕ್ತಿಯನ್ನು ಅಲ್ಲಿ ಹರಿಯೋ ಹಾಗೆ ಮಾಡಿ ಅದನ್ನು ವಿಶ್ರಾಂತಿಗೊಳಿಸಿ. ಹಾಗೆ ನಿಧಾನಕ್ಕೆ ನಿಮ್ಮ ಗಮನವನ್ನು ಹೃದಯದ ಕಡೆ ತಗೊಂಬನ್ನಿ, ಎದೆ ಭಾಗಕ್ಕೆ. ಹೃದಯದಲ್ಲಿ ದೈವಿ ಪ್ರಕಾಶದ ಮೂಲ ಇದೆ, ಅದು ನನ್ನನ್ನು ತನ್ನ ಕಡೆ ಆಕರ್ಷಿಸ್ತಾ ಇದೆ ಒಳಗಿನಿಂದ ಅಂತ ಒಂದು ಸೂಚನೆಯನ್ನು ಹೇಳ್ಕೊಳ್ಳಿ.
ನಿಮ್ಮ ಒಂದು ಗಮನವನ್ನು ಆ ಸೂಚನೆಯ ಮೇಲೆ ಆರಾಮವಾಗಿ ಇಡಿ. ಮತ್ತು ಒಳಗಡೆ ಏನು ನಡೀತಾ ಇದೆ ಗಮನಿಸ್ತಾ ಹೋಗಿ. ಯಾವುದೇ ವಿಚಾರಗಳು ಮನಸ್ಸಿನಲ್ಲಿ ಬಂದರೆ ಅವುಗಳನ್ನು ನಿರ್ಲಕ್ಷಿಸಿ. ಯಾವುದೇ ಶಬ್ದಗಳಾಗಲಿ ಬೇರೆ ಯಾವುದೇ ಒಂದು ಮನಸ್ಸನ್ನು ವಿಚಲಿತಗೊಳಿಸ್ತಾ ಇದ್ದರೆ ಎಲ್ಲವನ್ನೂ ಸಹ ನಿರ್ಲಕ್ಷಿಸಿ ಧ್ಯಾನವನ್ನು ಶುರು ಮಾಡಿ. That's all. ನಿಧಾನಕ್ಕೆ ನಿಮ್ಮ ಮನಸ್ಸಿನಲ್ಲಿ ಯಾವ ಸ್ಥಿತಿ ಉಂಟಾಗಿದೆ ಅನ್ನೋದ್ರ ಕಡೆ ಗಮನ ಕೊಡಿ. ಮತ್ತು ನಿಮಗೆ ಯಾವಾಗ ಸರಿ ಅನಿಸುತ್ತೆ ಆವಾಗ ನಿಧಾನಕ್ಕೆ ಕಣ್ಣುಗಳನ್ನು ತೆಗೀರಿ. ಎಲ್ಲರೂ ನಿಧಾನಕ್ಕೆ ಕಣ್ಣುಗಳನ್ನು ತೆಗೀರಿ. ಈಗ ಧ್ಯಾನಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಪ್ರಶ್ನೆಗಳಿದೆಯಾ? ಧ್ಯಾನ ಮಾಡಿಸಿದ್ದ ಈ ಒಂದು ಅನುಭವದಿಂದ ಏನಾದರೂ ಪ್ರಶ್ನೆಗಳಿದ್ದರೆ ಯಾರಾದರೂ ಕೇಳಬಹುದು.
ಈ ಧ್ಯಾನ ನಂತರ ಏನು ಮಾಡಬೇಕು ಅಂತ ನನ್ನ ಕ್ವಶನ್.
ಧ್ಯಾನದ ನಂತರ ಏನು ಮಾಡಬೇಕು? ಈಗ ನಾವು ಈಗ ಒಂದು ಈ ಧ್ಯಾನನ ಸಾಮಾನ್ಯವಾಗಿ ಅರ್ಧ ಗಂಟೆಗಳ ಕಾಲ ಕುತ್ಕೊಂಡು ಮಾಡಬೇಕು. ಅಟ್ ಕನಿಷ್ಠ ಒಂದು ಅರ್ಧ ಗಂಟೆಗಳ ಕಾಲ ಕುತ್ಕೊಂಡು ಮಾಡಿದಾಗ ಏನಾಗುತ್ತೆ, ಧ್ಯಾನದಲ್ಲಿ ಒಂದು ಸ್ಥಿತಿ ಉಂಟಾಗತ್ತೆ.
ಆ ಒಂದು ಸ್ಥಿತಿಯನ್ನು ಅವಲೋಕಿಸಿ, ಆ ಸ್ಥಿತಿಯನ್ನು ಗುರುತಿಸಿ ಅದನ್ನು ನಮ್ಮದನ್ನಾಗಿ ಮಾಡ್ಕೋಬೇಕು. ಯಾಕೆಂತಂದರೆ ಧ್ಯಾನ ಮಾಡ್ತಾ ಇರೋಕ್ಕೆ ಒಂದು ಉದ್ದೇಶ ಇದೆ. ಮನಸ್ಸನ್ನು ಒಂದು ಸಹಜ ಸಹಜವಾದ ಒಂದು ಸ್ಥಿತಿಗೆ ತರೋದು ಸಹ ಧ್ಯಾನದ ಒಂದು ಉದ್ದೇಶ. ಆದ್ದರಿಂದ ಅರ್ಧ ಗಂಟೆ ಕೂತ್ಕೊಂಡಾಗ ಒಂದು ಸ್ಥಿತಿ ತಾನಾಗೆ ಉಂಟಾಗತ್ತೆ. ಅದನ್ನು ಗುರುತಿಸೋದಕ್ಕೂ ಕೆಲವು ಸಮಯ, ಕೆಲವು ನಿಮಿಷಗಳನ್ನು ನಾವು ಕೊಡಬೇಕಾಗತ್ತೆ. ಆ ಕೆಲವು ನಿಮಿಷಗಳನ್ನು ಕೊಟ್ಟು ನಾವು ಆ ಧ್ಯಾನದ ಸ್ಥಿತಿಯನ್ನು ಗುರುತಿಸಿ, ನಮ್ಮ ಮನಸ್ಸಿನ ಸ್ಥಿತಿಯನ್ನು ಗುರುತಿಸಿ ಅದನ್ನು ಮನದಟ್ಟು ಮಾಡ್ಕೋಬೇಕು. ಅದನ್ನು ನಮ್ಮ ಮನಸ್ಸಿಗೆ ಅದನ್ನು ಅದರ ಅರಿವು ಬಂದಾಗ ಅದನ್ನು ನಮ್ಮದನ್ನಾಗಿ ನಮ್ಮ ಇಡೀ ವ್ಯವಸ್ಥೆಯಲ್ಲಿ ಅದು ಒಂದಾಗೋ ಹಾಗೆ ಒಂದು ಪ್ರ ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆಯನ್ನು ಮಾಡಿಕೊಂಡು ನಂತರ ಒಂದು ಅದಕ್ಕೆ ಅದಾದಮೇಲೆ ಒಂದು ನಮ್ಮ ದಿನಚರಿ ಒಂದು ಬರೆಯೋದು ಒಂದಿದೆ. ನಮ್ಮ ಒಂದು ಪುಸ್ತಕನ ಇಟ್ಕೊಂಡು ಈ ಧ್ಯಾನದಲ್ಲಿ ಏನಾಯಿತು, ನಮ್ಮ ಅನುಭವ ಏನು ಅಂತ ಬರ್ಕೊಳ್ಳೋದು ಸಹ ಮುಖ್ಯ. ಅವಾಗ ಏನಾಗತ್ತೆ, ಧ್ಯಾನದಲ್ಲಿ ನಾವು ಏನು ಅನುಭವಿಸಿದ್ವಿ, ನಾವು ಇಲ್ಲಿ ನಾವು ನಮ್ಮನ್ನು ನಾವು ಗಮನಿಸ್ತಾ ಇದ್ದೀವಿ. ಆ ಗಮನಿಸೋದ್ರಿಂದ ನಾವು ಅದನ್ನು ನಾ ಆ ಗಮನಿಸಿದ್ದನ್ನು ನಾವು ಬರ್ಕೊಳ್ಳೋದ್ರಿಂದ ನಮ್ಮ ಪ್ರಜ್ಞೆಯ ಒಂದು ವಿಸ್ತಾರ ಆಗೋದಕ್ಕೂ ಸಹ ಅದು ಸಹಾಯ ಮಾಡುತ್ತೆ. ಸೊ ಎರಡು ವಿಚಾರಗಳನ್ನು ನೆನಪಿನಲ್ಲಿಟ್ಕೋಬೇಕು. ಒಂದು ದಿನಚರಿಯನ್ನು ಬರೆಯೋದು, ಇನ್ನೊಂದು ಆ ಸ್ಥಿತಿಯನ್ನು ನಮ್ಮದನ್ನಾಗಿ ಮಾಡ್ಕೊಳ್ಳೋದು. ಅದಕ್ಕೂ ಆ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ಕೋಬೇಕಾಗತ್ತೆ ಕೆಲವು ನಿಮಿಷಗಳು. ಹೀಗಾದಾಗ ಏನಾಗತ್ತೆ ಅಂತಂದರೆ, ಧ್ಯಾನದ ಸ್ಥಿತಿ ಒಂದು ಇಡೀ ದಿನ ನಮ್ಮ ಒಂದು ಎಲ್ಲ ಜಾಗೃತ ಒಂದು ಕ್ರಿಯೆಗಳಲ್ಲೂ ಸಹ ನಾವು ಅದನ್ನು ಕರ್ಕೊಂಡು ಹೋಗೋಕ್ಕೆ, ತೆಗೆದು ತೆಗೆದುಕೊಂಡು ಹೋಗೋಕ್ಕೆ ಮತ್ತು ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ.
ನಾನು ಈಗ ಧ್ಯಾನ ಮಾಡುತ್ತಿರುವಾಗ ನನ್ನ ಮನಸ್ಸಿನಲ್ಲಿ ಹಲವಾರು ವಿಷಯಗಳು ಬಂದು ಹೋಗುತ್ತಿದ್ದವು. ಅದನ್ನು ತಡೆಗಟ್ಟುವುದು ಹೇಗೆ ಅಥವಾ ನಿಯಂತ್ರಿಸುವುದು ಹೇಗೆ?
ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ಧ್ಯಾನ ಮಾಡಿದಾಗ ಎಲ್ಲರಿಗೂ ಮನಸ್ಸಿನಲ್ಲಿ ಆಲೋಚನೆಗಳು ಮೂಡೋದು ಸಹಜ. ಧ್ಯಾನ ಅಂತಂದರೆ ಎಲ್ಲ ಆಲೋಚನೆಗಳನ್ನು ಹೊರತುಪಡಿಸಿ ಮನಸ್ಸನ್ನು ಒಂದು ಸ್ತಬ್ಧವಾಗಿಸೋದಲ್ಲ. ಧ್ಯಾನ ಅಂತಂದರೆ ಅದಕ್ಕೆ ಇನ್ನೊಂದು ಆ ಪ್ರಕ್ರಿಯೆಗೆ ಹೆಸರು ಸುನಿಯಂತ್ರಣ ಅಂತ, ಮನಸ್ಸಿನ ಸುನಿಯಂತ್ರಣ. ಅಂದರೆ ಏನಂದರೆ, ಮನಸ್ಸಿನಲ್ಲಿ ಬರೋ ಒಂದು ಆಲೋಚನೆಗಳು ಸಹಜ. ಆ ಸಹಜವಾದಂತಹ ಆಲೋಚನೆಗಳನ್ನು ಮೀರಿ ನಮ್ಮ ಆಳಕ್ಕೆ ಇಳಿಯೋದು ಧ್ಯಾನದ ಪ್ರಯತ್ನ. ಹಾಗಿರುವಾಗ ಧ್ಯಾನದಲ್ಲಿ ಆಲೋಚನೆಗಳು ಬಂದೇ ಬರುತ್ತೆ. ಆ ಆಲೋಚನೆಗಳನ್ನು ನಿರ್ಲಕ್ಷ್ಯ ಮಾಡಿ, ನಾನೊಂದು ಸೂಚನೆ ಕೊಟ್ಟೆ ಧ್ಯಾನ ಮಾಡುವಾಗ, ಧ್ಯಾನದಲ್ಲಿ ಬರೋ ಒಂದು ಆಲೋಚನೆಗಳನ್ನು ನಿರ್ಲಕ್ಷ್ಯ ಮಾಡಿ ಅಂತ. ಅದಕ್ಕೋಸ್ಕರನೇ, ಯಾಕೆಂದರೆ ಧ್ಯಾನದ ಒಂದು ಸ ನಮ್ಮ ಮನಸ್ಸಿನ ಹೊರಮನಸ್ಸಿನ ಒಂದು ಸಹಜ ಕ್ರಿಯೆ ಅಂದರೆ ಆಲೋಚನೆಗಳು. ಆದ್ದರಿಂದ ಆಲೋಚನೆಗಳು ಬರ್ತಾ ಇರತ್ತೆ, ನೀವು ಅದನ್ನು ಅದರ ಪಾಡಿಗೆ ಬರಕ್ಕೆ ಬಿಡಿ, ನಿರ್ಲಕ್ಷ್ಯ ಮಾಡಿ. ಸ್ವಲ್ಪ ಕಾಲ ಆದಮೇಲೆ ತಾನಾಗಿಯೇ ಆಲೋಚನೆಗಳು ಕಡಿಮೆ ಆಗುತ್ತೆ. ಆ ಆಲೋಚನೆಗಳು ಕಡಿಮೆ ಆದಾಗ ಏನಾಗುತ್ತೆ, ನಾವು ಮನಸ್ಸಿನ ಆಳದ ಒಂದು ಸ್ತರಗಳಿಗೆ ಇಳಿಯೋದಕ್ಕೆ ತಾನಾಗೆ ನಾವು ಸಹಜವಾಗಿಯೇ ಒಳಗಡೆ ಹೋಗ್ತೀವಿ. ನಮಗೆ ಆ ಒಂದು ಆಲೋಚನೆಗಳು ಯಾವ ಒಂದು ತೊಂದರೆಯನ್ನು ಸಹ ಮಾಡೋದಿಲ್ಲ. ಸೊ ಅದನ್ನು ನಾವು ನಿಯಂತ್ರಿಸೋ ಅವಶ್ಯಕತೆ ಇಲ್ಲ, ನೀವು ಅದನ್ನು ತಡೆ ಹಿಡಿಯೋ ಅವಶ್ಯಕತೆ ಇಲ್ಲ. ತಡೆ ಹಿಡಿದ್ರೆ ಅದು ಒಳಗಡೆನೇ ಉಳ್ಕೊಂಡು ಮತ್ತೆ ಒಂದು ಸ್ಫೋಟದ ರೂಪದಲ್ಲಿ ಆಮೇಲೆ ಮತ್ತೆ ಹೊರಬರೋ ಪ್ರಯತ್ನ ಮಾಡುತ್ತೆ. ಆವಾಗ ನಾವು ಧ್ಯಾನ ಮಾಡೋದಕ್ಕೆ ಬಹಳ ತೊಂದರೆ ಆಗುತ್ತೆ.